ಇದು 2001ರಲ್ಲಿ SM Krishna CM ಆಗಿದ್ರಲ್ಲ, ಅಲ್ಲಿಂದ ಕೆಲ್ಸ ಟೋಟಲ್ ಆಲ್ ಓವರ್ ಇಂಡಿಯಾನೇ ಆವತ್ತು ಫಸ್ಟ್ ಪ್ರೈಸ್ ಪ್ಲೇಸ್ ಆಗಿದ್ವಿ ನಾವು.
ಹಾಂ ಹಾಂ ಫಸ್ಟ್ ಪ್ರೈಸು.
ಅವತ್ತೇ ನೋಡಿ ಅದು. ಹಾ, ಫಸ್ಟ್ ಪ್ರೈಸ್ ನೋಡಿ.
ಹಾಂ
ಅವತ್ತೇನಾಗಿದೆ ನೋಡಿ, ಬ್ರೀಡ್ ಏನಾಕಿದ್ರೆ ನೋಡಿ ನೀವೇ ಹೇಳಿ. ಅಲ್ಲಿ 2001ರಲ್ಲಿ ಕೊಟ್ಟಿರೋದು ಬ್ರೀಡ್ ಏನಾಕಿದ್ರೆ ಅಲ್ಲಿ ಬ್ರೀಡ್ ಅಲ್ಲಿ ನೋಡಿ.
ಹಾಂ ಕ್ಲಾಸ್ 35 ಅಂತಿದೆ. ಹಾಂ ಬ್ರೀಡ್ hallikaar ಇದು.
ಹಾ, ಅವತ್ತೇ hallikaar ಅಂತ ಇವತ್ತು ಬಂದಿದ್ದಲ್ಲ ಅದು.
ಹಾಂ ಹಾಂ
hallikaar ಅಂತ ಹುಟ್ಟದ hallikaar ಯಾವಾಗ ಹುಟ್ಟುತ್ತೋ ಅವಾಗಿಂದ hallikaar ಅಂತ ಇದೆ. ಅದಕ್ಕೆ ಇವತ್ತು ಯಾರೋ ಬಂದು ನಾನು hallikaar ಇದು ಮಾಡಿದೆ ಅದು ಯಾವುದೇ ಕಾರಣಕ್ಕೂ ಅದು ಅಷ್ಟು ಸುಳ್ಳು.
ಹೌದು ಹೌದು. ಹಾಂ ನಮ್ಮ ವೀಕ್ಷಕರು ಗಮನಿಸಿ ಇಲ್ಲಿ ನೋಡಿ, ಅದು ಮೂರನೇ ತಲೆಮಾರಿನ ಸರ್ photo, black and white.
ಅಂದ್ರೆ ಅದನ್ನ ನಾವು ನಾಟಿ ದನ ಅಂತ ಇದ್ರಿ. ಆಮೇಲೆ ಅಲ್ಲಿ ಅವತ್ತು ಮೀಡಿಯಾ ಇರಲಿಲ್ಲ, ಏನಿರಲಿಲ್ಲ.
ಹಾಂ ಹಾಂ ಹಾಂ
ಕೆಲವ್ರು ಹೇಳ್ತಾರೆ hallikaar ತೋರಿಸಿ ಇದು ಮಾಡಿದೆ. ಅವತ್ತಿಗೆ ನಾವು ಅವತ್ತು ಬ್ಯಾನರ್ ಇಲ್ಲ ನೋಡಿ ಈ ತರ. ಇವಾಗ ಈ ಬ್ಯಾನರು ಅವತ್ತು ನೋಡಿ, ಅದು ತೋರಿಸಿ, ಅದು ಆ ಬ್ಯಾನರ್ ನೋಡಿ.
ಹಾಂ ಗೊತ್ತಾಯ್ತು. ಹಾಂ
ಅವತ್ತೇ hallikaar ಓರಿ ಅಂತ ಬರ್ಸಿದೀವಿ, ಅವತ್ತೇ ಬರ್ಸಿದೀವಿ ನಾವು.
ಆ ಕಡೆ ತೋರಿಸ್ರಿ. ಹಾಂ ಹಾಂ
ಅವತ್ತಿನ ಕಾಲದಲ್ಲಿ ಆ ಬ್ಯಾನರ್ ಕಟ್ಟೋದು ಜಾತ್ರೆ ಮಾಡ್ಕೊಂಡ್ ಹಾ, ಆ ಕಾಲದಿಂದ ಅದನ್ನೇ ಮಡಗಿದೀವಿ ನಾವು.
ಆ ಬ್ಯಾನರ್ನ ಇನ್ನೂ ಇಟ್ಕೊಂಡು ಬರ್ತಾ ಇದ್ರ ನೀವು? ಅದಾ?
ಕುಡಿಬಾರ್ದು.
ಹಾಂ ಅದೇ ಗೊತ್ತಾಯ್ತು.
ನೋಡು.
ಹಾಂ ವೀಕ್ಷಕರಿಗೆಲ್ಲ ನಮ್ಮ ಚಾನಲ್ ಸ್ವಾಗತ. ಇವತ್ತು hallikaar ತಳಿ ಉಳಿಸಿ ಬೆಳೆಸಿ ಮತ್ತೊಂದು ಕಾನ್ಸೆಪ್ಟ್ ಅಲ್ಲಿ hallikaar ತಳಿ ಹಸುಗಳನ್ನ ಈ ಜನರೇಷನ್ ಉಳಿಸಿ ಬೆಳೆಸ್ಬೇಕಂತ ಕಾನ್ಸೆಪ್ಟ್ ಅಲ್ಲಿ ವಿಶೇಷವಾಗಿ ಸಾಕಿರ್ತಕ್ಕಂಥ ರೈತರನ್ನ ಇಂಟರ್ವ್ಯೂ ಮಾಡಿ ನಮ್ಮ ವೀಕ್ಷಕರಿಗೋಸ್ಕರ ಮಾಲೂರು ತಾಲೂಕಲ್ಲಿ ನಡೆದ ದೊಡ್ಡಿ ಗ್ರಾಮದಲ್ಲಿ ದನಗಳ ಜಾತ್ರೆನಲ್ಲಿ hallikaar ತಳಿ ಹಸುಗಳನ್ನ ಮತ್ತೊಂದು ವಿಶೇಷವಾಗಿರೋ ಹಸುಗಳನ್ನ ಸಾಕಿದ್ದಾರೆ. ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿಗಳು ನಮ್ಮ ವೀಕ್ಷಕರಿಗೆ. ಸರ್ ನಮಸ್ಕಾರ.
ಹಾ, ನಮಸ್ಕಾರ ಹೇಳಿ ಅಣ್ಣ.
ಸರ್, ನಿಮ್ ಪರಿಚಯ ಮಾಡ್ಕೊಡಿ ಸರ್. ಇದ್ರ ಬಗ್ಗೆ hallikaar ತಳಿ ಹಸುಗಳ ಬಗ್ಗೆ ವಿಶೇಷವಾಗಿ ನೋಡಿ ಗಮನಿಸಿದ್ವಿ.
ಸರ್, ನಾವು hallikaar ತಳಿನ ನಾವು ಒಂದ್ 3 ತಲೆಮಾರಿಂದ ಕಟ್ಕೊಂಡ್ ಬರ್ತಾ ಇದೀವಿ ನಾವು.
ಮೊದಲಿಗೆ ನಿಮ್ ಪರಿಚಯ ಸರ್, ಪರಿಚಯ ನಿಮ್ ಪರಿಚಯ ಸರ್.
ನಮ್ಮ ಹೆಸರು ನಂದೀಪ್ ಅಂತ, ತಿಂಡ್ಲು ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್, ಸರ್ಜಾಪುರ ಹೋಬಳಿ.
ಹಾ ಹಾ
ನಾವು 3 ತಲೆಮಾರಿಂದ ಕಟ್ಕೊಂಡ್ ಬರ್ತಾ ಇದೀವಿ. ನಮ್ಮ ಮೂರನೇ ತಲೆ ಈ ಜಾತ್ರೆ ಮಾಡ್ತಾ ಇದೀವಿ.
ಹಾ
ನಾವು ಮೂರನೇ ತಲೆ ಊಟ ಹಾಕಿ ಮೆರವಣಿಗೆ ಮಾಡ್ತೀವಿ. ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾ ಇದೀವಿ ನಾವು.
ಸರ್, ಆನೇಕಲ್ ತಾಲೂಕು ಅಂದ್ರೆ ಅಲ್ಲಿಂದ ಇಲ್ಲಿಗೆ ಅಂದ್ರೆ ಈ ಎಲ್ಲ ಜಾತ್ರೆ ಹೋಗ್ತಾ ಇರ್ತೀವಿ ಅಥವಾ ವಿಶೇಷವಾಗಿ ಈ ಜಾತ್ರೆನಲ್ಲಿ?
ಇಲ್ಲ ಇಲ್ಲ, ಮೇನ್ ಜಾತ್ರೆ ಇದೆ ನಾವು ಮಾಡ್ತಿರೋದು. ನಮ್ಮ ತಾತನ ಕಾಲದಿಂದ ಇದೇ ಜಾತ್ರೆ ನಾವು ಮಾಡ್ತಾ ಇರೋದು.
ಹಾ ಅಂದ್ರೆ ನಿಮ್
ಇದೊಂದು ಜಾತ್ರೆ ಮಾಡ್ತೀನಿ. ಆಮೇಲೆ ಮೈಸೂರು ಡಿಸ್ಟಿಕ್ ಅಲ್ಲಿ ಬೇಬಿ ಅದೊಂದು ಜಾತ್ರೆ ಮಾಡ್ತೀನಿ.
ಹಾ ಬೇವಿ ಬೆಟ್ಟದ ಜಾತ್ರೆ ಎಲ್ಲ ಮಾಡ್ತಾರೆ.
ಹಾ, ಬೇಬಿ ಪಟ್ಟ ಮೊನ್ನೆ ಹೋಗಿದ್ವಿ ನೀವು.
ಹಾ ಹಾ ಸರ್, ಅದೇ ಬೇವಿ ಬೆಟ್ಟದ ಜಾತ್ರೆನಲ್ಲೂ ಅದು ಸುಮಾರು ತಳಿಗಳನ್ನ ಅಂದ್ರೆ ತೋರಿಸಿದ್ವಿ. ಅದರಲ್ಲಿ ಲಾಸ್ಟ್ ಟೈಮ್ ಅಂದ್ರೆ ಕೃಷ್ಣವರಿ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ವಿ.
ಹಾ
ಈ ತರ hallikaar ತಳಿ ಹಸುಗಳು ಎಲ್ಲೇ ಆದ್ರೂ ಇದು ಮಾಡ್ಕೋದು. ಈಗ ನಿಮ್ಮ ಹೇಳಿರೋ ಪ್ರಕಾರನೇ ಇದು ಮೂರನೇ ತಲೆಮಾರಿನವರು ನೀವು.
ಹಾ, ನಾನು ಮೂರನೇ ತಲೆಮಾರಿ ಇವಾಗ ನಾನು.
ಸರ್, ಫೋಟೋದಲ್ಲಿರೋರು
ನಮ್ಮ ತಾತ ಅಲ್ಲ, ತೋರಿಸ್ತೀನಿ ನಿಮಗೆ. ಅಲ್ಲಿ ಪರಿಚಯ ಮಾಡ್ಕೊತೀನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ತೋರಿಸ್ತೀನಿ.
ಈ ಕಡೆ ಇರ್ಲಿ.
ಈ ಕಡೆ ಬನ್ನಿ ಅಣ್ಣ.
ಇಲ್ಲಿ ನಿಮ್ಮ ತಾತ ಅವರು ಅಂತ ಹೇಳೋದು.
ಇವರು ನಮ್ಮ ತಾತ ಅವರು ವೆಂಕಟಮ್ಮಪ್ಪ ಅಂತ ಫಸ್ಟ್.
ಹಾ
ಆಮೇಲೆ ನಮ್ಮ ತಂದೆಯವ್ರು ತೀರೋ ಒಂದು 5 ತಿಂಗಳಾಯ್ತು, ಶ್ರೀನಿವಾಸಯ್ಯ ಅಂತ.
ಹಾ ಹಾ
ನಾವು ಇವಾಗ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ ಇಟ್ಕೊಂಡು ನಾವೆಲ್ಲ ಒಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಅಂದ್ರೆ ಇದೆಲ್ಲ ನೀವು ಮುಂಚೆ ಆಗ್ಲಿಂದ.
ಇದೆಲ್ಲ ಬನ್ನಿ ತೋರಿಸ್ತೀನಿ.
ಹಾ ಹಾ
ಇಲ್ಲಿ ಸರ್ಟಿಫಿಕೇಟ್ ಇದೆಯಲ್ಲ ಇದು 2001ರಲ್ಲಿ SM Krishna CM ಆಗಿದ್ರಲ್ಲ, ಅಲ್ಲಿಂದ ಕೆಲ್ಸ ಟೋಟಲ್ ಆಲ್ ಓವರ್ ಇಂಡಿಯಾನೇ ಆವತ್ತು ಫಸ್ಟ್ ಪ್ರೈಸ್ ಪ್ಲೇಸ್ ಆಗಿದ್ವಿ ನಾವು.
ಹಾ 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 ಫಸ್ಟ್ ಪ್ರೈಸು.
ಅವತ್ತೇ ನೋಡಿ ಅದು. ಹಾ, ಫಸ್ಟ್ ಪ್ರೈಸ್ ನೋಡಿ.
ಹಾ
ಅವತ್ತೇನಾಗಿದೆ ನೋಡಿ, ಬ್ರೀಡ್ ಏನಾಕಿದ್ರೆ ನೋಡಿ ನೀವೇ ಹೇಳಿ. ಅಲ್ಲಿ 2001ರಲ್ಲಿ ಕೊಟ್ಟಿರೋದು ಬ್ರೀಡ್ ಏನಾಕಿದ್ರೆ ಅಲ್ಲಿ ಬ್ರೀಡ್ ಅಲ್ಲಿ ನೋಡಿ.
ಹಾ ಕ್ಲಾಸ್ 35 ಅಂತಿದೆ. ಹಾ ಬ್ರೀಡ್ hallikaar ಇದು.
ಹಾ, ಅವತ್ತೇ hallikaar ಅಂತ ಇವತ್ತು ಬಂದಿದ್ದಲ್ಲ ಅದು.
ಹಾ ಹಾ
hallikaar ಅಂತ ಹುಟ್ಟಿದವ hallikaar ಯಾವಾಗ ಹುಟ್ಟುತ್ತೋ ಅವಾಗಿಂದ hallikaar ಅಂತ ಇದೆ. ಅದಕ್ಕೆ ಇವತ್ತು ಯಾರೋ ಬಂದು ನಾನು hallikaar ಇದು ಮಾಡಿದೆ ಅದು ಯಾವುದೇ ಕಾರಣಕ್ಕೂ ಅದು ಅಷ್ಟು ಸುಳ್ಳು.
ಹೌದು ಹೌದು. ಹಾ, ನಮ್ಮ ವೀಕ್ಷಕರು ಗಮನಿಸಿ ಇಲ್ಲಿ ನೋಡಿ, ಅದು ಮೂರನೇ ತಲೆಮಾರಿನ ಸರ್ photo, black and white.
ಅಂದ್ರೆ ಅದನ್ನ ನಾವು ನಾಟಿ ದನ ಅಂತ ಇದ್ರಿ. ಆಮೇಲೆ hallikaar ಅದು ನಮ್ಗೆ ಗೊತ್ತಿತ್ತು.
ಹಾ ಹಾ ಹೌದೌದು.
hallikaar ನೋಡಿ ಸರ್ಟಿಫಿಕೇಟ್ ಸಮೇತ ಮುಳುಗಿದ್ವಿ ನಾವೇನ್ ಸುಳ್ಳು ಹೇಳೋದೇನೆ.
ಹಾ, ಬ್ಲ್ಯಾಕ್ ಅಂಡ್ ವೈಟ್ ಕಾಲದಿಂದ ಫೋಟೋಸ್ ಇದೆ.
ಇದು ನೋಡಿ ಒಂದು 70 ವರ್ಷದ ಫೋಟೋ ಇದು.
ಹಾ ಹಾ ಹಾ
ನೋಡಿ ನಮ್ಮ ಮುತ್ತಾತ, ಹಾ ಇದು ನಮ್ಮ ತಾತ, ನಮ್ಮ ತಾತ ಅವ್ರ ತಮ್ಮ, ಇವ್ರು ನಮ್ಮ ಅಪ್ಪ, ಇವ್ರು ನಮ್ಮ ಅತ್ತೆಯವರೆಲ್ಲ, ನಮ್ಮ ತಂದೆಯವರು, ತಂಗಿಯವರು, ಅಕ್ಕನವರು.
ಇದ್ರಲ್ಲಿ ಈ ಗ್ಯಾಪ್ ಅಲ್ಲಿ ಮಕ್ಳಿದಾರಲ್ಲ ಸರ್, ಇದು ಯಾವ ಜನರೇಷನ್ ಅಂತ ಹೇಳ್ಬೋದು ಇದು?
ಇದು ನಮ್ಮ ಮುತ್ತಾತನು, ಇದು ನಮ್ಮ ಮುತ್ತಾತ, ಮುತ್ತಾತ ಮುದ್ದಜ್ಜಿ, ಇವರೆಲ್ಲ ನಮ್ಮಪ್ಪ, ಹಾ ನಮ್ಮ ಅಪ್ಪ ಅವರು.
ಹಾ, ಇಲ್ಲಿ ಕೆಳಗಡೆ ಮಕ್ಳಿರೋರು ನಿಮ್ಮ ಅಪ್ಪ ಅವ್ರ ಕಾಲದ, ನಿಮ್ಮ ಅಪ್ಪರೇ ಚಿಕ್ಕ ಮಕ್ಳಾಗ.
ಇದು ನಮ್ಮ ತಾತ ಅವರು.
ಹಾ ಹಾ ಹಾ, ಮೂರ್ ತಲೆಮಾರು ಅಲ್ಲೇ ಇದೆ, ನಾಲ್ಕನೇ.
ಮೂರ್ ತಲೆಮಾರು ಅಲ್ಲೇ ಇದೆ ನೋಡಿ, ಮುತ್ತಾತ, ತಾತ, ನಮ್ಮಪ್ಪ.
ಹಾ ಹಾ
ಆಮೇಲೆ ಇದು ನೋಡಿ, ಇದೇ ಜಾತ್ರೆಯಲ್ಲಿ ಮೆರವಣಿಗೆ ಮಾಡ್ತೀವಿ ಈ ವಯಸ್ಸಿನ ಸ್ಟಾರ್ಟಿಂಗ್ ನೋಡ್ರಿ, ಅಲ್ಲಿ ನೋಡ್ರಿ, ಇದು ಫಸ್ಟ್ ನೋಡ್ರಿ.
ಹಾ ಹಾ
ಇದು ಒಂದು ನಾನು ಎಷ್ಟು ವಯಸ್ಸು ಇರ್ಬೋದು ನೋಡ್ರಿ, ನಿಮ್ಗೆ ಗೊತ್ತಾಗುತ್ತಾ?
ಹಾ ಹಾ, ಗೊತ್ತಾ ನಿಮ್ಗೆ?
ಎಷ್ಟೊಂದು 6 ವರ್ಷ. ಹಾ ಇದೇ ಜಾತ್ರೆಯಲ್ಲಿ ಮೆರವಣಿಗೆ ಮಾಡಿರೋದು.
ಹಾ, ನೀವು ಇಲ್ಲಿ.
ಹಾ ಇದು ಆಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ಇನ್ನೊಂದ್ 2 ವರ್ಷ ಆದ್ಮೇಲೆ ಇದು, ತಿರ್ಗಾ ಆಮೇಲೆ ಇನ್ನೊಂದ್ ಸ್ವಲ್ಪ ದೊಡ್ಡ ಆದ್ಮೇಲೆ ಅದು.
ಹಾ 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 ಹಾ, ಅಂದ್ರೆ ನೀವು ಚಿಕ್ಕ ವಯಸ್ಸಿಂದ ನಿಮ್ಗೂನು ಇದ್ರಲ್ಲಿ ತಗೊಂಡಿದೆ ಅಂತ ಹೇಳ್ಬೋದು.
ಚಿಕ್ಕ ವಯಸ್ಸಿಂದ.
ಇದು ಸಹ ಇವರು ನಿಮ್ಮ ತಂದೆಯವರ?
ಇವರು ನಮ್ಮ ತಂದೆ, ಇವರು ನಮ್ಮ ಚಿಕ್ಕಪ್ಪ, ಇವರು ನಮ್ಮ ತಾತ.
ಹಾ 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 ಹ್ಮ್
ಆಮೇಲೆ ಇನ್ನೊಂದು, ಅವತ್ ಮೀಡಿಯಾ ಇರಲಿಲ್ಲ ಏನಿರಲಿಲ್ಲ.
ಹಾ
ಕೆಲವ್ರು ಹೇಳ್ತಾರೆ hallikaar ತೋರಿಸಿ ಇದು ಮಾಡಿದೆ, ಅವತ್ತಿಗೆ ನಾವು ಅವತ್ತು ಬ್ಯಾನರು ಇಲ್ಲ ನೋಡಿ ಈ ತರ. ಇವಾಗ ಈ ಬ್ಯಾನರು ಅವತ್ತು ನೋಡಿ ಅದು ತೋರಿಸಿ, ಅದು ಆ ಬ್ಯಾನರ್ ನೋಡಿ, ಅವತ್ತೇ hallikaar ಓರಿ ಅಂತ ಬರ್ಸಿದೀವಿ, ಅವತ್ತೇ ಬರ್ಸಿದೀವಿ ನಾವು.
ಹಾ, ಗೊತ್ತಾಯ್ತು. ಹಾ, ಆ ಕಡೆ ತೋರಿಸ್ರಿ. ಹಾ ಹಾ,
ಅವತ್ತಿನ ಕಾಲದಲ್ಲಿ ಆ ಬ್ಯಾನರ್ ಕಟ್ಟರೆ ಜಾತ್ರೆ ಮಾಡ್ಕೊಂಡ್ ಆ ಕಾಲದಿಂದ ಅದನ್ನೇ ಮಡಗಿದೀವಿ ನಾವು.
ಆ ಬ್ಯಾನರ್ನ ಇನ್ನೂ ಇಟ್ಕೊಂಡು ಬರ್ತಾ ಇದಾರೆ. ಹಾ, ಅದಾ?
ತುಳಿಬಾರ್ದು.
ಹಾ, ಅದೇ ಗೊತ್ತಾಯ್ತು.
ನೋಡಿದ್ರು
ಹಾ, ಅದು ಬ್ಲ್ಯಾಕ್ ಅಂಡ್ ವೈಟ್ ಕಾಲದಿಂದ ಫೋಟೋ ಮತ್ತೆ ಸರ್ಟಿಫಿಕೇಟ್ ಎಲ್ಲ ಇದೆ. ಹಾ ಹಾ, ಅದೇ ಗೊತ್ತಾಯ್ತು ಗೊತ್ತಾಯ್ತು.
ನೋಡ್ತಾರೆ ನೋಡ್ತಾರೆ.
ನೋಡ್ರಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ 4 ತಲೆಮಾರುಗಳು ಫೋಟೋ ಸಮೇತ SM Krishna cinema.
ನಮ್ ತಾತ ಅವರು 4-5 ಜೊತೆ ಕಟ್ತಾ ಇದ್ರು.
ಹಾ
ಅವತ್ತೊಂದು ಒಂಥರ ಕಾಲ ಇತ್ತು, ಇವತ್ತು ಮೇಂಟೆನೆನ್ಸ್ ಜಾಸ್ತಿ. ನನ್ನ ಕೈಯಲ್ಲಿ ಆಗಿದ್ದಷ್ಟೇ, ನಾವು ಆಳು ಕಾಳು ಇಟ್ಕೊಂಡು ಎತ್ತು ಮೇಯ್ಸಲ್ಲ.
ಹಾ
ನಾನೇ ನೋಡ್ಬೇಕು, ನಾನೇ ಸಗಣಿ ಎತ್ಬೇಕು, ನಾನೇ ಕಂಡು ನಮ್ಗೆ ಆ ಥರ ಒಂದ್ ಜೊತೆ ಎರಡು ಜೊತೆ.
ಹಾ ಹಾ, ಸರಿ ಸರ್, ತುಂಬಾ ಖುಷಿ ಆಯ್ತು. ನಿಮ್ಮ hallikaar ಪ್ರೀತಿ ಇದೇ ತರ ನಿಮ್ಮ ವಂಶ ಪಾರಂಪರ್ಯ ಮುಂದುವರ್ಲಿ ಅಂತ ನಮ್ಮ ಕಡೆಯಿಂದ, ನಮ್ಮ ಚಾನೆಲ್ ಕಡೆಯಿಂದ ಹಾರೈಸ್ತೀವಿ ಸರ್.
Thanks.
ನಮಸ್ಕಾರ. ತಲೆಮಾರಿಂದ ಇದೆ ಅಂದ್ರೆ hallikaar ತಳಿ ಅಂದ್ರೆ ಈಗ ಸದ್ಯಕ್ಕೆ ಇದು ಬ್ರ್ಯಾಂಡ್ hallikaar ತಳಿ ಅಂತ.
ಅಯ್ಯೋ ನಮ್ 4ನೇ ತಲೆಮಾರು ನಿಮ್ ಮುಂದೆ ಪ್ರೂಫ್ ಸಮೇತ ಇದೆ. ನಾವು 4ನೇ ತಲೆಮಾರ ತೋರಿಸಿ.
ಹೌದೌದು, ಗೊತ್ತಾಯ್ತು. ಅಂದ್ರೆ ಈಗ ಇನ್ನೂ ಇದೇ ತರ ನಿಮ್ ಜನರೇಷನ್ ಕಂಟಿನ್ಯೂ ಆಗ್ತಾ ಇರ್ಲಿ. 4-5.
ಜನರೇಷನ್ ಕಂಟಿನ್ಯೂ ಅಂದ್ರೆ ನೋಡೋಣ ಮುಂದಕ್ಕೆ ಯಾರು ಹುಡ್ತಾರ. ಇವಾಗ ನಾನು ಉಟ್ಕೊಂಡಿದ್ದೀನಿ ನಮ್ಮ ಮನೆಯಲ್ಲಿ, ನಮ್ಮ ತಾತ ಸರ್ಟಿಫಿಕೇಟ್ ಮಾಡ್ತಾ ಇದ್ದೀನಿ ನಮ್ಮ ತಂದೆ ಹೆಸರು.
ಹಾ 100% ರಕ್ತದಲ್ಲಿದೆ, ಅದು ಕಂಟಿನ್ಯೂ ಆಗೇ ಆಗುತ್ತೆ.
ನೋಡೋಣ ದೇವ್ರು ಯಾರನ್ನ ಬಂದು ಹುಟ್ಟಿದ್ರೆ ಮಾಡ್ಲಿ ಅಂತ.
ಹಾ ಹಾ ಸರ್, ಅದೇ ಈಗ ಇದೇ ತರ ಕಂಟಿನ್ಯೂ ಮಾಡ್ತಾರೆ. ಮತ್ತೆ ಇದೆ ಸರ್, ಈಗ ಇಲ್ಲಿ ನೋಡ್ತಾ ಇರೋದು ಇದೆಲ್ಲ ನೀವೇ ಸ್ವಂತ ಸಾಕಿರೋದ ಹೇಗೆ ಸರ್? ಇದು ಸ್ವಂತ ಎಲ್ಲ ನಿಮ್ ಮನೆಯಲ್ಲೇ ಸಾಕಿರೋದ ಹೇಗೆ ಅಂತ?
ಹಾ ಇದು ಮನೆ ಅಂದ್ರೆ ಇದು ತಗೊಂಡು 5 ತಿಂಗಳಾಯ್ತು.
ಹಾ
5 ತಿಂಗಳಾಗಿತ್ತು, ಹುಟ್ಟಿನ ಇತ್ತು. ಇದು 1 ತಿಂಗಳಾಯ್ತು ಜೊತೆ ಮಾಡಿದ್ದು.
ಹಾ ಹಾ ಸರಿ, ಜಾತ್ರೆನಲ್ಲಿ ನೀವು ಈಗ ತಂದಿರೋದು ಪ್ರದರ್ಶನಕ್ಕ ಸೇಲ್ ಮಾಡೋದಕ್ಕೆ ಸರ್?
ಇದು ಜೊತೆ ತಂದು ಇದಕ್ಕೆ ಹಾಕಿದ್ವಿ. ಪ್ರದರ್ಶನ ಅಂದ್ರೆ ಇಲ್ಲಿ ನಮ್ ಜಾತ್ರೆಗೆ ಎಲ್ಲ ಕಮಿಟಿ ಇಕ್ಕಲ್ಲ, ಏನು ಪ್ರೈಸ್ ಗೀಸ್ ಏನ್ ಇಕ್ಕಲ್ಲ ಇಲ್ಲಿ. ಏನೋ ಮೊದ್ಲಿಂದ ಅವತ್ತಿಂದ ಬಕೆಟ್ ಇಲ್ಲಿ ಕೊಡ್ತಾ ಇದ್ರು, ಗುಂಡಿ ಕೊಡ್ತಾ ಇದ್ರು. ನಾವೇನ್ ಕಮಿಟಿಗೆ ಬಿಡಲ್ಲ, ನಾವು ಊಟ ಹಾಕ್ಬೇಕು ಮೇನು.
ಹಾ
ಜಾತ್ರೆಯಲ್ಲಿ ಊಟ ಹಾಕ್ಬೇಕು, ಎತ್ ಮೆರವಣಿಗೆ ಮಾಡಿ ಊಟ ಹಾಕೋಬೇಕು ಅಷ್ಟೇ ನಮ್ದು.
ಹಾ ಹಾ ಅಷ್ಟೇ. ಸೇಲ್ಗೆ ಏನೋ ಇರೋದು,
ಸೇಲ್ ಒಂದು ಇವಾಗ ಏನ್ ಸೇಲ್ ಏನ್ ನಾವು ಕೊಡಲ್ಲ.
ಬರೀ ಪ್ರದರ್ಶನಕ್ಕೆ ಮಾತ್ರ ಸರ್. ಹಾ ಹಾ ಅದು ನೀವು ಮಾತ್ರ ಈ ಒಂದ್ ನಿಮಿಷ, ನೀವು ಮಾತ್ರ ಹಂಗಿದ್ರೆ ಮೈಕು ಕೊಡ್ತೀವಿ. ಮೈಕ್ ಸರಿ, ಏನ್ ಹೇಳಿ?
ನಾನು ಹೇಳ್ತೀನಿ, ಆಮೇಲೆ
ಫೋಟೋನ ಆಮೇಲೆ ತಗೊಳ್ತೀನಿ. ಹಾ ಸರ್, ಒಂದ್ ನಿಮಿಷ ನಾ ಕೇಳ್ಬಿಡ್ತೀನಿ ಸರ್.
ಇದು ಅಣ್ಣ ಈ ಜಾತ್ರೆಗೆ ಬರಕ್ ಕಾರಣ
ಈ ಜಾತ್ರೆನಲ್ಲಿ ಇನ್ನೂ ನೀವು ಕಂಟಿನ್ಯೂ ಮಾಡ್ತಾ ಇರೋದಕ್ಕೆ ಪ್ರದರ್ಶನ ಮುಖ್ಯ ಕಾರಣ ಏನಂತ ಕೇಳ್ಬೋದು?
ಸರ್, ಪ್ರದರ್ಶನ ಅಂದ್ರೆ ಅದು ನಮ್ಗೇನೋ ಇಲ್ಲಿ ಪ್ರೈಸ್ ಕೊಡ್ತಾರೆ ಇನ್ನೊಂದ್ ಮಾಡ್ತಾರೆ, ನಾವು ಎತ್ ಕಟ್ಟಿಲ್ಲ.
ಹಾ ಹಾ
ಆವತ್ತಿಂದ ನಮ್ಮ ಮನೇಲಿ ಎತ್ತಿರ್ಬೇಕು, ನಮ್ ಗುರ್ಸದೆ ನಮ್ನ ಜನ ಗುರ್ಸದೆ ಎತ್ತಿನ ಮನೆ ಅಂತ. ಆವತ್ತಿಂದ ನಮ್ ತಾತ ಮುತ್ತಾತ ಕಟ್ಕೊಂಡು ನಮ್ ಅವಿಲ್ಲ ಅಂದ್ರೆ ನಮ್ದು ಇದೇ ಇಲ್ಲ, ನಮ್ದು ಒಂಥರ ಎತ್ ಕಳ್ಕೊಂಡಾಗ ಏನೋ ಇದ್ದಿದ್ದ ನೀನು ದರಿದ್ರ ಬಂದ್ಬಿಡ್ತೀವಿ ನಾವ್ ಎತ್ತಿಲ್ಲ ಅಂದ್ರೆ ನಮ್ಮ ಮನೆಯಲ್ಲಿ ಆತರ ನಮ್ದು ಆತರ ಬಂದಿದ್ದಾರೆ.
ಹಾ ಹಾ ಆ ರೀತಿ.
ನಮ್ ತಾಯಿ ಇಲ್ಲಿ ಬರಕ್ ಕಾರಣ ಏನಂದ್ರೆ ನಮ್ ತಾತಾಗ ಏನೋ ಇದು ಮೊದ್ಲೇನೋ ತೊಂದ್ರೆ ಆಗಿತ್ತಂತೆ ಮನೆಯಲ್ಲಿ.
ಹಾ
ಈ ಜಾತ್ರೆಗೆ ಬರ್ತೀನಿ ಅಂತ ಮುಟ್ಕೊಂಡು ಈ ಜಾತ್ರೆಗೆ ಬಂದು ಮೆರವಣಿಗೆ ಊಟ ಹಾಕಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತೀವಿ ಅಂತ ಮುಟ್ಕೊಂಡು ಹೋಗಿ ಅದು ಒಳ್ಳೇದಾದ್ಮೇಲಿಂದ ಅವತ್ತಿಂದ ಸ್ಟಾರ್ಟ್ ಮಾಡಿದಂತೆ ನಮ್ಮ ತಾತ ಇದು.
ಹಾ ಹಾ ಅಂದ್ರೆ ಇದನ್ನ ನಿಮ್ಮ ಜೀವಮಾನ ಕಂಟಿನ್ಯೂ ಮಾಡ್ತಾ ಇರ್ತೀರಾ ಸರ್?
ನಮ್ ಜೀವಮಾನ ಪೂರ್ತಿ ನಮ್ ಪ್ರಾಣ ಇರೋರ್ಗು ನಾವು ನಡ್ಸ್ಕೊಂಡು ಹೋಗ್ತೀವಿ. ಮುಂದಕ್ಕೆ ಯಾರನ್ನ ಬಂದ್ಬಿಟ್ಟಿದ್ರೆ ಸಂತೋಷ ಮಾಡ್ಲಿ
ಹಾ, ಸಾಮಾನ್ಯವಾಗಿ ಅದರ ನಿಮ್ಮಿಂದ ನಿಮ್ಗೆ ನೆಕ್ಸ್ಟ್ ಜನರೇಷನ್ಗೆ ಹೋಗಿ ಹೋಗುತ್ತೆ ಆಟೋಮೆಟಿಕ್ ಆಗಿ ಸರ್. ಇದೇ ತರ hallikaar ತಳಿನಲ್ಲಿ ಕಂಟಿನ್ಯೂ ಮಾಡ್ತಾರೆ hallikaar ಸೇವೆನಲ್ಲಿ. ಮತ್ತೆ ಸರ್, hallikaar ಸೇವೆನಲ್ಲಿ ಇತ್ತೀಚೆಗೆ ಯುವ ರೈತರು ಹೆಚ್ಚೆಚ್ಚಿಗೆ ಅಂದ್ರೆ ಸ್ವಲ್ಪ ಒಲವು ತೋರ್ತಾ ಇದ್ರೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದ್ರು?
ಸರ್. ಒಲವು ತೋರಿಸ್ಲಿ ಸರ್, ಅದ್ರ ಬಗ್ಗೆ ನಾನು ಹೇಳೋದು ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಕಟ್ಬೇಕು ಜನ. ಸುಮ್ಮನೆ ಯಾರೋ ಹೇಳ್ತಾವ್ರೆ ಕಟ್ರಿ ಅಂದಿದ ತಕ್ಷಣ ಕಟ್ಟಬಾರ್ದು.
ಹಾ ಹಾ ಹಾ
ಅದ್ರ ಬಗ್ಗೆ ತಿಳ್ಕೊಂಡು ಕಟ್ರಿ, ಕರೆಕ್ಟ್ ಆಗಿ ತಿಳ್ಕೊಂಡು ಕಟ್ಬೇಕಷ್ಟೇ.
ಹಾ
ಕ್ಲೀನಾಗಿ ಅದೇನು ಕಷ್ಟ ಸುಖ ನೋಡ್ಕೊಂಡು ಸುಮ್ಮನೆ ಏನೋ ತಂದು ಕಟ್ಟಾಕ್ಬಿಟ್ರೆ ಆಗಲ್ಲ. ತುಂಬಾ ಮೇಂಟೆನೆನ್ಸ್ ಐತೆ, ಏನ್ ಅಷ್ಟು ಸುಲಭ ಅಲ್ಲ, ಕಷ್ಟ ಐತೆ.
ಹಾ ಹಾ ಹಾ
ಒಂದ್ ಕರ ಸಾಕೋದನ್ನು ಕಷ್ಟ ಐತೆ. ಅವ್ರಿಗೆ ಏನ್ ತಿಂಡಿ ಕೊಡ್ಬೇಕು, ಅವ್ರಿಗೆ ಏನ್ ಮಾಡ್ಬೇಕು, ಯುವಕರು ಅಂತ ತಿಳ್ಕೊಂಡು ಕಟ್ರಿ ಅಂತ ನಾನು ಹೇಳ್ತೀನಿ ಅಷ್ಟೇ.
ಅಂದ್ರೆ ಸುಮ್ಮನೆ ಶೋಕಿಗೋಸ್ಕರ ಇಂಟ್ರೆಸ್ಟ್ ತಂದ್ಬಿಟ್ಟು.
ಶೋಕಿ ನಾನು ಹೇಳೋ ಶೋಕಿಗೋಸ್ಕರ ಕಟ್ಟೇಬೇಡ್ರಿ, ಪ್ರೀತಿಯಿಂದ ಸಾಕ್ಬೇಕು.
ಹೌದು. ಹಾ
ಶೋಕಿನ ಮಾಡ್ತೀನಿ 2 ದಿನ ಮಾಡ್ಬಿಟ್ಟು ಯಾವ್ದೇ ಕಾರಣಕ್ಕೂ ಬಿಡಬಾರ್ದು. ಒಂದ್ಸಲಿ ಕಟ್ಟಿದ್ಮೇಲೆ ಯುವಕರು ಯಾರೇ ಬರ್ಲಿ ಕಟ್ಟಿದ್ಮೇಲೆ ಕೊನೆ ಗಂಟ ಉಳ್ಕೊಳ್ಬೇಕು, ಇಲ್ಲಾಂದ್ರೆ ಯಾವ್ದೇ ಕಾರಣಕ್ಕೂ ಕಟ್ಟಬೇಡ್ರಿ ಅಂತ ಹೇಳ್ತೀನಿ ನಾನು.
ಹಾ ಹಾ ಅದೀಗ ನಾಲ್ಕು ಹಸು ಕೊಡೋದಕ್ಕಿಂತ ಒಂದೇ ಹಸು ಕಟ್ಕೊಂಡು ಅದನ್ನೇ ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು ಸರ್.
ಒಂದೇ ಇಂತ ದೊಡ್ಡ ಎತ್ತು ಕಟ್ಬೇಕಂತೇನಿಲ್ಲ. ಇವತ್ತು ಕರ ಕಟ್ಟೋರು 1000 ಜನ ಇದಾರೆ, ದೊಡ್ಡ ಎತ್ತು ಕಟ್ಟೋರು ಒಂದ್ 50 ಜನ ಇರ್ಬೋದು, ಒಂದ್ 100 ಜನ ಇರ್ಬೋದು ಅಷ್ಟೇ.
ಹಾ
ಎಲ್ಲ ಕರ ಬೇಕು ಕರ ಬೇಕನ್ನೋ ದೊಡ್ಡ ಎತ್ತು ಕಟ್ಟೋರು ಯಾರು ಇಲ್ಲ.
ಹಾ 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 ಹೌದು.
ಇವಾಗ ನಾನು ಒಂದ್ ಜೊತೆ ದೊಡ್ಡ ಎತ್ತು ಮೇಂಟೈನ್ ಮಾಡೋ ಬದಲು ಒಂದ್ 3 ಜೊತೆ ಕರ ಸಾಕ್ಬೋದು.
ಹಾ ಹಾ ಈಗ ಒಟ್ಟು ಎಷ್ಟು ಜೊತೆ ಇದೆ ಸರ್ ನಿಮ್ಮ ಹತ್ರ ಹಸುಗಳು?
ಇವಾಗ ನಮ್ಮ ಮಾವವ್ರು ಒಂದ್ ಜೊತೆ ಇದಾವಲ್ಲಿ, ಇವಾಗ ನಮ್ಮ 3 ಎತ್ತು ನಮ್ಮ ಮನೆಯಲ್ಲಿ.
ಹಾ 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 ಸರಿ ಸರ್. ಅಂದ್ರೆ ಇದೇ ತರ ನಿಮ್ಮ ಇದರಲ್ಲಿ ಕಾರ್ಯ ಮುಂದುವರಿಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಹಾರೈಸ್ತೀವಿ ಸರ್. ನಮಸ್ಕಾರ.